Hi hello friends, welcome to my channel. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ. ಅಮೃತಧಾರೆ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ ಬನ್ನಿ. ಫೈನಲಿ ಗೌತಮ್ ಜೊತೆ ಇರುವ ಮಗು ಅದೃಷ್ಟ ದೇವತೆ ಅಂತ ಒಟ್ಟಾರಕ್ಕೆಲ್ಲ ಗೊತ್ತಾಗಿದೆ. ಈ ಮಗು ಗೌತಮ್ದ ಅನ್ನೋ ಸತ್ಯ ಗೊತ್ತಾಗುತ್ತಾ ಸ್ಟೇಷನ್ನಲ್ಲಿ? ಇನ್ನು ಮಂದಾಕಿನಿ ಸದಾಶಿವ ಮೊಮ್ಮಗು ಜೊತೆ ಆಟ ಆಡ್ತಾ ಇದ್ದಾರೆ. ಈಗಾದರೂ ಭೂಮಿಕಾ ಮನಸ್ಸು ಕರಗುತ್ತಾ? ಮತ್ತೆ ಒಂದಾಗ್ತಾರ ಭೂಮಿಕಾ ಮತ್ತು ಗೌತಮ್? ಆ ಸಮಯ ಬಂದೇ ಬಿಡ್ತಾ? ಇಲ್ಲಿ ಅಪ್ಪಗೆ ಗೊತ್ತಾಗುತ್ತಾ ಮಂದಾಕಿನಿ ಸದಾಶಿವ ತನ್ನ ಅಜ್ಜಿ ತಾತ ಅನ್ನೋದು? ಎಲ್ಲದೂ ಕೂಡ ನೋಡೋಣ ಬನ್ನಿ. ಇಲ್ಲಿ ಮಗು ಜೊತೆ ಗೌತಮ್ ಆರೈಕೆ ಮಾಡ್ತಾ ಇರ್ತಾನೆ. ಮಗುಗೆ ತಿಂಡಿ ಮತ್ತು ಕಾಫಿ, ಹಾಲು ಎಲ್ಲನೂ ಕುಡಿಸ್ತಾ ಇರ್ತಾನೆ. ಆಗ ಒಬ್ಬ ವರ್ಕರ್ ಬಂದ್ಬಿಟ್ಟು ಶೇಕ್ ಹ್ಯಾಂಡ್ ಎಲ್ಲ ಮಾಡುತ್ತೆ ಪಾಪುಗೆ. ಆಗ ಪಾಪು ಕೂಡ ಶೇಕ್ ಹ್ಯಾಂಡ್ ಮಾಡಿ ಖುಷಿ ಆಗುತ್ತೆ ಗೌತಮ್ಗೆ. ಅದೇ ಟೈಮ್ಗೆ ಇಲ್ಲಿ ಮನೆ ಬಾಡಿಗೆ ಕೇಳೋಕ್ಕೋಸ್ಕರ ಓನರ್ ಬರ್ತಾರೆ. ಗೌತಮ್ ಅವರೇ, ಗೌತಮ್ ಅಂತಂದ್ಬಿಟ್ಟು, ಹಾಂ ಹೇಳಿ ಸರ್ ಅಂತಿದ್ರೆ, ಬಾಡಿಗೆ ಕೊಡಬೇಕಲ್ಲಪ್ಪ ಅಂತಾರೆ. ಆಗ ಮಗು ನೋಡಿ, ಯಾರಿದು ಮಗು ಅಂದ್ಬಿಟ್ಟು ಪ್ರಶ್ನೆ ಮಾಡ್ತಾರೆ. ಅದು ಮಗು ಅಂತಂದ್ಬಿಟ್ಟು ಗೌತಮ್, ಈ ಮಗುನ ಯಾರೋ ಬಿಟ್ಟೋಗಿದ್ದಾರೆ, ಕಂಪ್ಲೇಂಟ್ ಕೊಡೋಕ್ಕೋದ್ರೆ ನಾಳೆ ಬನ್ನಿ ಅಂದಿದ್ದಾರೆ, ಅದಕ್ಕೆ ಇವತ್ತೊಂದಿನ ಮಟ್ಟಿಗೆ ಈ ಮಗು ಇಲ್ಲೇ ಇರುತ್ತೆ ಅಂದ್ಬಿಟ್ಟು ಅಂತಾರೆ. ಸರಿಯಪ್ಪ, ಆ ಮಗುದ ಎಕ್ಸ್ಟ್ರಾ ಬಾಡಿಗೆ ಕೊಡಬೇಕು ಅಂತಾರೆ. ಸರಿ ಆಯಿತು ತಗೊಳ್ಳಿ ಅಂದ್ಬಿಟ್ಟು ಗೌತಮ್ ಕೊಟ್ಟರೆ, ಈಗ ನಾನು ಲೆಕ್ಕ ಚುತ್ತ ಆಯಿತು ನೋಡಂದ್ಬಿಟ್ಟು ಓನರ್ ಅಲ್ಲಿಂದ ಹೋಗ್ತಾರೆ. ಇನ್ನು ಪಾಪುಗೋಸ್ಕರ ಇಲ್ಲಿ ಗೌತಮ್, ತಗೋ ನಿನಗೆ ಬಟ್ಟೆ ತಂದಿದ್ದೀನಿ, ನಿನ್ನ ಸೈಜು ಸರಿಯಾಗಿ ಗೊತ್ತಿಲ್ಲ, ಆದರೆ ನಿನಗೆ ಸರಿ ಹೋಗ್ಬೋದು ತಗೋ ಅಂದ್ಬಿಟ್ಟು ಕಳಿಸ್ತಾರೆ. ಇದರಿಂದ ಮಗು ಸ್ನಾನ ಎಲ್ಲ ಮಾಡಿಬಿಟ್ಟು ಬಟ್ಟೆ ಎಲ್ಲ ಹಾಕ್ಕೊಂಡು ಬರುತ್ತೆ. ವಾವ್, ಪರ್ಫೆಕ್ಟ್ ಆಗಿದೆ, ನಿನಗೆ ಹೇಳಿದ ಮಸ್ತಾಗಿದೆ ಇದು ಡ್ರೆಸ್ಸು ಅಂದ್ಬಿಟ್ಟು ಗೌತಮ್ ಖುಷಿ ಪಡ್ತಾನೆ. ಮಗು ದೇವ್ರ ಹತ್ರ ಹೋಗಿ ಕೈಯೆಲ್ಲ ಮುಗಿಯುತ್ತೆ. ಇನ್ನು ಬಾ ತಲೆಲ್ಲ ಒರೆಸ್ತೀನಿ ಅಂದ್ಬಿಟ್ಟು ಬಾಚಣಿಕೆ ನಿನಗೋಸ್ಕರ ಹೊಸದೇ ತಂದಿದ್ದೀನಿ ಅಂದ್ಬಿಟ್ಟು ಬಾಚ್ತಾ ಇರ್ತಾನೆ. ಮಗುನ ನೀಟಾಗಿ ಮುದ್ದು ಮುದ್ದಾಗಿ ಗೌತಮ್ ರೆಡಿ ಮಾಡ್ತಾನೆ. ಇನ್ನು ಇಲ್ಲಿ ಅಪ್ಪು ಜೊತೆ ಮಾತಾಡ್ತಾ ಕೂತ್ಕೊಂಡಿರ್ತಾರೆ ಸದಾಶಿವ ಮತ್ತು ಮಂದಾಕಿನಿ. ಆಗ ಭೂಮಿಕಲ್ಲಿ ಬರ್ತಾಳೆ. ಅಪ್ಪು ಎಲ್ಲಿ ಅಂತ ಕೇಳ್ತಾಳೆ. ನೋಡಿ ಅಕ್ಕೋರೆ ಅಲ್ಲಿದ್ದಾನೆ ಅಂದ್ಬಿಟ್ಟು ತೋರಿಸ್ತಾರೆ. ಹೇಯ್, ಬುದ್ಧಿ ಇದೆಯಾ ನಿನಗೆ? ಅಲ್ಲ, ನಿನಗೇನಂತ ಹೇಳಿದ್ದೀನಿ, ಅಪ್ಪ ಅಮ್ಮ ಓಡಾಡೋ ಜಾಗ ಇದು, ಇಲ್ಲಿ ನೀವೆಲ್ಲ ಇರಬಾರ್ದು ಅಂತ. ಆದರೂ ಹೋಗಿ ಅವನ್ನ ಅಪ್ಪ ಅಮ್ಮನ ಜೊತೆ ಕಳಿಸಿದೆಯಲ್ಲ, ಅವನಿಗೆಲ್ಲ ಸತ್ಯ ಗೊತ್ತಾದರೆ ಏನು ಮಾಡೋದು ಮಲ್ಲಿ ಅಂದ್ಬಿಟ್ಟು ಕ್ಲಾಸ್ ತೊಗೊಳ್ತಾಳೆ. ಅಯ್ಯೋ ಅಕ್ಕೋರೆ, ಯಾಕೆ ಟೆನ್ಷನ್ ತೊಗೊಳ್ತೀರಾ, ನಾನು ಜಸ್ಟ್ ಟಾಸ್ಕ್ ಕೊಟ್ಟಿದ್ದೀನಿ, ಅವನಿಗೆ ಅಪ್ಪ ಅಮ್ಮ ಯಾರು ಅಂತ ರಿವೀಲ್ ಮಾಡಿಬಿಡ ಅಂತ ಹೇಳ್ತೀನಿ, ಅಜ್ಜಿ ತಾತ ಅವರೇ ಅಂತ ಕೂಡ ಗೊತ್ತಿಲ್ಲ, ಸುಮ್ಮನೆ ಕಾಮಾಗಿರಿ ನೀವು ಅಂದ್ಬಿಟ್ಟು ಮಲ್ಲಿ ಅಂತಾಳೆ. ಇತ್ತೀಚೆಗೆ ನಿನ್ನ ಅತಿಯಾಗಿದೆ, ನನ್ನ ಮಾತೇ ಕೇಳಲ್ಲ ಅಂತಿದ್ಯಾ, ಯಾಕೆ ಈ ರೀತಿ ಮಾಡ್ತಿದ್ಯಾ ಮಲ್ಲಿ ಅಂದ್ಬಿಟ್ಟು ಕ್ಲಾಸ್ ತೊಗೊಳ್ತಾ ಇರ್ತಾರೆ. ಇನ್ನು ಇಲ್ಲಿ ಅಪ್ಪು ಫುಲ್ ತಮಾಷೆಯಾಗಿ ಮಾತಾಡ್ತಾ ಇರ್ತಾರೆ. ತಾತ ಅಜ್ಜಿ ಅಂದ್ಬಿಟ್ಟು ಅಂತಿದ್ರೆ, ಏಯ್ ಅಮ್ಮಮ್ಮ ಕಣೋ ಅಂದ್ಬಿಟ್ಟು ಮಂದಾಕಿನಿ ಅಂತ ಇರ್ತಾಳೆ. ಸರಿ ಸಾರಿ ಆಯಿತು ಅಮ್ಮಮ್ಮ ಅಂದ್ಬಿಟ್ಟು ಮಗು ಅಂತ ಇರುತ್ತೆ. ಇನ್ನು ಇಲ್ಲಿ ಮಲ್ಲಿ ಮತ್ತೆ ಸದಾಶಿವಿಗೆ ಫೋನ್ ಮಾಡಿಬಿಡಿ, ಸರ್ ನಾನು ಅರ್ಜೆಂಟಾಗಿ ಕೆಲಸ ಬಂತು ಆಫೀಸಿಂದ ಹೊರಟ್ಬಿಟ್ಟೆ, ಏನು ಮಾಡೋದು ಸರ್, ಸಿಂಗಲ್ ಪೇರೆಂಟ್ ಅಂದಮೇಲೆ ಎಲ್ಲ ಕೆಲಸ ನಿಭಾಯಿಸ್ಕೊಳ್ಳೇಬೇಕಲ್ವ, ಈ ಕಡೆ ಆಫೀಸು ಮನೆ ಮಗು, ಬರೋಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ, ಅವನ ಜೊತೆ ನೀವು ಟೈಮ್ ಸ್ಪೆಂಡ್ ಮಾಡಿ, ಅಲ್ಲೇ ಏನಿರಬೇಡಿ, ಹೋಗಿ ಎಲ್ಲಾದರೂ ಕೂತ್ಕೊಳ್ಳಿ, ನಾನು ಬರ್ತೀನಿ, ಸ್ವಲ್ಪ ಲೇಟ್ ಆಗುತ್ತೆ ಅಂದ್ಬಿಟ್ಟು ಮಲ್ಲಿ ಹೇಳ್ತಾಳೆ. ಸರಿ ಆಯಿತು ಅಮ್ಮ ಅಂದ್ಬಿಟ್ಟು ಫೋನ್ ಕಟ್ ಮಾಡ್ತಾರೆ. ಭೂಮಿಕಾ ಏನು ಮಾಡ್ತಿದ್ದೀನಿ ಅಂದ್ಬಿಟ್ಟು ಕೂಗಾಡ್ತಾಳೆ. ಅಯ್ಯೋ ಅಕ್ಕರೆ, ಏನು ಮಾಡ್ತಿದ್ದೀನಿ, 10 ನಿಮಿಷ ಮೊಮ್ಮಗು ಜೊತೆ ಆಟ ಆಡೋಕ್ಕೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಕಾಲಾವಕಾಶ ಕೊಟ್ಟಿದ್ದೀನಿ ಅಷ್ಟೇ ಬಿಡಿ, ಯಾಕೆ ಇಷ್ಟೆಲ್ಲ ತಲೆ ಕೆಡಿಸ್ಕೊಳ್ತೀರಾ, ಯಾವುದು ಏನೂ ಆಗಲ್ಲ, ಸಮಾಧಾನ ಮಾಡ್ಕೊಳ್ಳಿ ಅಂದ್ಬಿಟ್ಟು ಅಂತ ಇರ್ತಾಳೆ. ಛೇ, ನಾನು ಏನು ಹೇಳಿದ್ರು ನಿಂಗೆ ಬುದ್ಧಿನೇ ಬರಲ್ಲ ಅಂತಿದ್ರೆ, ರೀ ಏನಾಯ್ತು ರೀ ಅಂದ್ಬಿಟ್ಟು ಮಂದಾಕಿನಿ ಕೇಳ್ತಾಳೆ. ಅವ್ರು ಬರೋಕ್ಕೆ ಸ್ವಲ್ಪ ಲೇಟ್ ಆಗುತ್ತಂತೆ ಅಂತಿದ್ರೆ, ಓ ಹೌದಾ, ನಾನು ಕೂತ್ಕೊಂಡು ನಿಂತ್ಕೊಂಡು ನಿಂತ್ಕೊಂಡು ತುಂಬ ಕಾಲು ಐತಿದೆ ರೀ ಅಂದ್ಬಿಟ್ಟು ಮಂದಾಕಿನಿ ಅಂತಾಳೆ. ಅರೆ ಅಮ್ಮಮ್ಮ, ಇಲ್ಲೇ ಪಾರ್ಕ್ ಇದೆ, ಬನ್ನಿ ಅಲ್ಲಿ ಕೂತ್ಕೊಂಡು ಮಾತಾಡೋಣ ಅಂದ್ಬಿಟ್ಟು ಅನ್ನುತ್ತೆ. ಓ ಹೌದಾ, ಸರಿ ಬನ್ನಿ ಐಸ್ ಕ್ರೀಮ್ ತಿನ್ನೋಣ ಮಾತಾಡ್ಕೊಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಇನ್ನು ಇಲ್ಲಿ ಭೂಮಿಗೆ ಮತ್ತು ಬಲ್ಲಿ ಬಚ್ಚಿಟ್ಕೊಳ್ತಾರೆ. ಇನ್ನು ಪಾರ್ಕಿಗೆ ಬಂದು ಅಪ್ಪು ಕೂತ್ಕೊಂಡಿರ್ತಾನೆ. ಪಟಪಟ ಅಂತ ಕನ್ನಡ ಮಾತಾಡ್ತಾ ಇದ್ರೆ ಇದರಿಂದ ಮಂದಾಕಿನಿ ಮತ್ತು ಸದಾಶಿವ ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದೀವಿ ಇವನು ಕ್ಯೂಟ್ ಕ್ಯೂಟಾಗಿ ಅಂತಿದ್ರೆ, ಏಯ್ ಎಷ್ಟನೇ ಕ್ಲಾಸು ನೀನು ಅಂದ್ಬಿಟ್ಟು ಕೇಳ್ತಾರೆ. ಒಂದನೇ ಕ್ಲಾಸು ಅಂತಿದ್ರೆ, ಏನೋ ಒಂದಾ, ಮೂರನೇ ಕ್ಲಾಸ್ ಇರೋ ಥರ ಇದೆಯಾ ನೀನು, ಯಾಕೋ ಇನ್ನು ಒಂದು ಅಂತ ಹೇಳ್ಬಿಟ್ಟು ಸದಾಶಿವ ಕೇಳ್ತಾನೆ. ತಾತ, ನಾನು ಇರೋದೇ ಹೀಗೆ, ನನ್ನ ವಯಸ್ಸು ತುಂಬಾ ಕಡಿಮೆ, ನಾನು ಹುಟ್ಟಿದಾಗ ಇಷ್ಟು ಎತ್ತರ ಇದ್ದಂತೆ, ಅದಕ್ಕೆ ಏನು ಮಾಡೋಕ್ಕಾಗುತ್ತೆ ಅಲ್ವಾ, ನನಗಿನ್ನೂ ತುಂಬ ಕಡಿಮೆ ಏಜ್ ತಾತ, ಈಗ ತಾನೇ ಜಾಯಿನ್ ಆಗಿದ್ದೀನಿ ಸ್ಕೂಲಿಗೆ ಅಂದ್ಬಿಟ್ಟು ಮಗು ಮಾತಾಡ್ತಾ ಇರುತ್ತೆ. ಈಗಿನ ಕಾಲದಲ್ಲಿ ಬರೀ ಇಂಗ್ಲೀಷ್ ಅನ್ನೋ ಪದ ಬಂದರೆ ಬೇರೆ ಹೊರಡೆ ಬರಲ್ಲ, ನೀನು ಮಾತ್ರ ಕನ್ನಡ ಸುಸೂತ್ರವಾಗಿ ಮಾತಾಡ್ತಿದ್ಯಾ ಹೇಗೋ ಅಂದ್ಬಿಟ್ಟು ಕೇಳ್ತಾರೆ. ಅಯ್ಯೋ ಸರ್, ಕನ್ನಡ ಮಾತಾಡಿದರೆ ಮುಗೀತು, ನಮ್ಮಮ್ಮ ಪೀಸ್ ಪೀಸ್ ಮಾಡ್ತಾಳೆ. ನಮ್ಮಮ್ಮ ಕನ್ನಡ ಲೆಕ್ಚರರು, ಅಮ್ಮ ಕನ್ನಡ ಮಾತೃಭಾಷೆ ಅಂದ್ಬಿಟ್ಟು ನನಗೆ ಕನ್ನಡನೇ ಕಲಿಸಿದಾಳೆ. ಇಂಗ್ಲೀಷ್ನೇ ಮಾತ್ರ ಓದ್ತಾ ಇರೋದು, ಸ್ಕೂಲಲ್ಲಿ ಮಾತ್ರ ಇಂಗ್ಲೀಷು, ಮನೆಗೆ ಬಂದರೆ ಅಚ್ಚ ಕನ್ನಡ ಅಂತಿರ್ತಾರೆ. ಏನು ಹೌದಾ, ಕನ್ನಡ ನಮ್ಮ ಭಾಷೆ ಕಣೋ, ಉಳಿಸ್ಬೇಕು ಬೆಳೆಸಬೇಕು ಅಷ್ಟೇ ಅಂದ್ಬಿಟ್ಟು ಸದಾಶಿವ ಅಂತ ಇದ್ದರೆ, ಹೌದು ಬಿಡಿ ಮೇಷ್ಟ್ರೆ, ಎಷ್ಟಾದರೂ ನೀವು ಕೂಡ ಕನ್ನಡ ಟೀಚರ್ ಅಲ್ವಾ ಅಂದ್ಬಿಟ್ಟು ಮಂದಾಕಿನಿ ಅಂತಾಳೆ. ನನಗೆ ಇನ್ನೂ ರೈಮ್ಸ್ ಎಲ್ಲ ಬರ್ತಾ ಇದ್ದಾವೆ ಹೇಳ ಅಂದ್ಬಿಟ್ಟು ಇಲ್ಲಿ ಪಾಪು ಅಂತಾನೆ. ಹೌದಾ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಇಲ್ಲೆಲ್ಲ ಕೂಡ ಪದಗಳೆಲ್ಲ ಆಡ್ತಾ ಇರ್ತಾರೆ. ರೈಮ್ಸ್ ಎಲ್ಲ ಕೇಳಿಬಿಟ್ಟು ಸದಾಶಿವ ಮಂದಾಕಿನಿ ತುಂಬ ಖುಷಿಯಾಗುತ್ತೆ. ಇದರೆಲ್ಲ ನೋಡಿಬಿಟ್ಟು ನಿಮ್ಮಮ್ಮ ಶಬಾಷ್ ಕಣೋ, ನಿನಗೆ ಈ ರೀತಿ ಒಳ್ಳೆ ಬುದ್ಧಿಯೆಲ್ಲ ಕಳಿಸಿದಾಳೆ ಅಂದ್ಬಿಟ್ಟು ಅಂತಾರೆ. ಹೌದು, ನಮ್ಮಮ್ಮ ತುಂಬಾ ಒಳ್ಳೆಯವಳು, ಆದರೆ ಕೋಪ ಮಾಡಿಕೊಂಡ್ರೆ ಮಾತ್ರ ಕಣ್ಣೆಲ್ಲ ಸಾಯಿಸ್ಬಿಡ್ತಾಳೆ, ಇನ್ನು ಬಿಟ್ರ ಅಂತ ಮುಗೀತು ನನ್ನ ಕತೆ ಅಂದ್ಬಿಟ್ಟು ಅಂತಾರೆ. ಓ ನಿಮ್ಮಮ್ಮ ಅಷ್ಟು ಸ್ಟ್ರಿಕ್ಕಾ ಅಂತ ಕೇಳ್ತಿದ್ರೆ, ಹೌದು, ಕೆಲವೊಂದು ವಿಚಾರದಲ್ಲಿ ನಮ್ಮಮ್ಮಿ ತುಂಬಾ ಸ್ಟ್ರಿಕ್ಕು ಅಂತಾರೆ. ಏನೇ ಹೇಳಿ ಮಗುಗೆ ಒಳ್ಳೆ ಸಂಸ್ಕಾರನ ಕಳಿಸಿದ್ದಾರೆ, ಅವರಿಗೆ ಇಲ್ಲಿಂದಲೇ ಸಲ್ಯೂಟು ಅಂದ್ಬಿಟ್ಟು ಮಂದಾಕಿನಿ ಸದಾಶಿವ ಅಂತಾರೆ. ಇದರಿಂದ ಭೂಮಿಕಾ ಕಣ್ಣೀರಿಡ್ತಾ ಇರ್ತಾಳೆ, ಬೇಜಾರು ಕೂಡ ಆಗ್ತಾ ಇರುತ್ತೆ. ಮಲ್ಲಿ ನೋಡಿಬಿಟ್ಟು ಪಾಪ ಇಷ್ಟೆಲ್ಲ ಮಿಸ್ ಮಾಡ್ಕೊಳ್ತಾ ಇದ್ದಾಳೆ ಅಕ್ಕೋರು ಅಪ್ಪ ಅಮ್ಮನ ಅಂದ್ಬಿಟ್ಟು ಅಂದ್ಕೊಳ್ತಾ ಇರ್ತಾಳೆ. ಇನ್ನು ಇಲ್ಲಿ ಈ ಪಾಪಗೆ ಬಂದಿರೋ ಮಗುಗೆ ಗೌತಮ್ ಏನು ತಿಂತೀಯಾ, ನಿನಗೆ ಆಮ್ಲೆಟ್ ಮಾಡಲಾ, ಚಿತ್ರಾನ್ನ ಮಾಡಲಾ, ಇಲ್ಲ ಏನು ಮಾಡಬೇಕು ಹೇಳು ಕಂದ, ನೀನು ಹೊಟ್ಟೆ ಹಸ್ಕೊಂಡಿರ್ತೀಯಲ್ವ, ಏನಾದರೂ ತಿನ್ನಲೇಬೇಕು ನೀನು ಅಂದ್ಬಿಟ್ಟು ಅಂತಾರೆ. ಮಗು ಏನು ಮಾತಾಡ್ತಾನೆ ಇರೋದಿಲ್ಲ. ಸರಿ ಬಿಡು, ಹಾಗಾದರೆ ನಿನ್ನ ನಾನು ಹೋಟೆಲಿಗೆ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ತುಂಬಾ ವೆರೈಟೀಸ್ ಇರ್ತವೆ, ನಿನಗೆ ಯಾವ್ದು ಇಷ್ಟ ಅದೇ ತಿನ್ನು ಅಂದ್ಬಿಟ್ಟು ಕರ್ಕೊಂಡು ಬರ್ತಾನೆ ಗೌತಮ್. ಇನ್ನು ಬರಬೇಕಾದ್ರೆ ಇಲ್ಲಿ ಜನ ಎಲ್ಲ ಮಾತಾಡ್ತಾ ಇರ್ತಾರೆ ವಟಾರದಲ್ಲಿ, ಈ ಜನದಲ್ಲಿ ಈ ಯಾವಾಗ ಕೊಳಾಯಿ ಬದಲಾಗುತ್ತೋ, ನೀರೇ ಬರ್ತಾ ಇಲ್ಲ, ಛೇ ಏನಪ್ಪ ಮಾಡೋದು ಅಂದ್ಬಿಟ್ಟು ಅಂತ ಇರ್ತಾರೆ. ಜನ ಕೂಡ ಒಟ ಒಟ ಅಂತೇಳಿ ಬೈಕೊಳ್ತಾ ಇರ್ತಾರೆ. ಇಲ್ಲಿ ಗೌತಮ್ ಮತ್ತು ಮಗು ಬಂದಿದ್ದು ನೋಡಿ, ಇದು ಯಾರ ಮಗು, ಗೌತಮ್ ಸರ್ ಮಗುನ ಅಂದ್ಬಿಟ್ಟು ಅಲ್ಲಿರೋ ಹುಡುಗಿರು ಮಾತಾಡ್ತಾ ಇರ್ತಾರೆ. ಇಲ್ಲಿ ಗೌತಮ್ ಮತ್ತು ಮಗು ಬಂದಿದ್ದ ತಕ್ಷಣವೇ ಒಂಥರ ಮ್ಯಾಜಿಕ್ ಬಂದಂಗೆ ಆಗುತ್ತೆ. ನಳದಲ್ಲಿ ನೀರು ತುಂಬಾ ಫಾಸ್ಟಾಗಿ ಬರುತ್ತೆ. ಅಪ್ಪ ದೇವ್ರೆ, ಯಾವ ದೇವ್ರು ಬುದ್ಧಿ ಕೊಟ್ಟನೇನೋ, ಫಸ್ಟ್ ಟೈಮ್ ನನ್ನ ಜೀವನದಲ್ಲಿ ಇಷ್ಟು ದಬಾಸಾಗಿ ನೀರು ಬೀಳ್ತಿರೋ ನೋಡು, ಎಷ್ಟು ಫಾಸ್ಟಾಗಿ ಬೀಳ್ತಾ ಇದ್ದಾವೆ, ನಿಜವಾಗ್ಲೂ ಗ್ರೇಟು ಅಪ್ಪ ದೇವ್ರೆ ಅಂತಂದ್ಬಿಟ್ಟು ಅಂತ ಇರ್ತಾರೆ. ಅದು ನೋಡಿ ಗೌತಮ್ಗೂ ಮತ್ತು ಮಗುಗೂ ಎಲ್ಲರಿಗೂ ಖುಷಿ ಆಗ್ತಾ ಇದ್ದರೆ, ಇನ್ನೊಬ್ಬ ವ್ಯಕ್ತಿ ಬಂದು ಮೋರಿನ ಕ್ಲೀನ್ ಮಾಡ್ತಾ ಇದ್ದಾರೆ. ಈಗಲಿಂದ ಸೊಳ್ಳೆ ಕಾಟನೂ ಇಲ್ಲ, ಆರಾಮಾಗಿ ಮಲ್ಕೋಬೋದು, ಅಪ್ಪ ದೇವ್ರೆ ಅಂತಂದ್ಬಿಟ್ಟು ಖುಷಿ ಪಡ್ತಾ ಇದ್ದರೆ, ಇನ್ನು ಮಗು ಯಾರ್ದಿದು, ಎಲ್ಲಿ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಕೇಳ್ತಾರೆ. ಅದು ಬಂದು ಆಮೇಲೆ ಹೇಳ್ತೀನಿ, ಮಗು ತುಂಬಾ ಹೊಟ್ಟೆಸ್ಕೊಂಡಿದೆ, ನಾನು ಹೋಟೆಲ್ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಗೌತಮ್ ಮಗುನ ಕರ್ಕೊಂಡು ಬರ್ತಾ ಇರ್ತಾನೆ. ಆಗ ಒಬ್ಬ ತಾತ ಆ ಮಗುನ ನೋಡ್ತಾ ನೋಡ್ತಾ ಫುಲ್ ಗಮನಿಸ್ತಾ ಇರ್ತಾನೆ. ಯಾಕೋ ಏನೇ ಆಯಿತು ಅಂದ್ಬಿಟ್ಟು ಇನ್ನೊಂದು ಅಜ್ಜ ಕೇಳ್ತಾರೆ. ಆ ಹುಡುಗಿನ ಹತ್ರ ಏನೋ ಮ್ಯಾಜಿಕ್ ಇದೆ, ಅವಳು ನೋಡ್ತಾ ಇದ್ರೆ ಏನೋ ಸೆಳೆತಾ ಇದೆ, ಆ ಹುಡುಗಿಯಲ್ಲಿ ಏನೋ ಒಂದು ಬಲವಾದ ಶಕ್ತಿ ಇದೆ ಅಂದ್ಬಿಟ್ಟು ಅಂತಾರೆ. ಆಗ ತಾತ ಏನು ಹೇಳ್ತಿದ್ದೆ ನೀನು, ಸರಿಯಾಗಿ ಹೇಳು ಅಂತಿದ್ರೆ, ಹೌದು ಕಣೋ ಅಂತ ಹೇಳ್ಬಿಟ್ಟು ನೋಡ್ತಾ ನೋಡ್ತಾ ಅವ್ರ ಕೈಯಲ್ಲಿ ಮಚ್ಚೆ ಇರುತ್ತೆ, ಅದು ತ್ರಿಶೂಲ. ನೋಡು ನೋಡು, ಆ ಹುಡುಗಿ ಕೈಯಲ್ಲಿ ಮಚ್ಚೆ ಇದೆ, ಅದು ಅವಳದು ಅದೃಷ್ಟ ದೇವತೆ. ಅವಳು ಏನೇ ಅಂದ್ಕೊಂಡ್ರು ಹಾಗೆ ಆಗುತ್ತೆ. ಅವಳು ಒಂದಿದ್ರೆ ನಾವು ಅಂದ್ಕೊಂಡಿದ್ದೆಲ್ಲ ನಮ್ಮ ಕೆಲಸ ಕೂಡ ಸಕ್ಸಸ್ ಆಗುತ್ತೆ. ಅವಳೊಬ್ಬ ದೈವಶಕ್ತಿ ಥರ ಅದೃಷ್ಟ ಏರ್ಗೆ ಅವಳು ಬಂದಿದ್ದ ತಕ್ಷಣ ನೋಡು ಎಷ್ಟೆಲ್ಲ ಬದಲಾವಣೆ ಆಗಿದೆ. ಮೋರಿ ಕ್ಲೀನ್ ಮಾಡ್ತಾ ಇದ್ದಾರೆ, ನೀರು ಫಾಸ್ಟಾಗಿ ಬಂದು ಎಲ್ಲ ಅವಳು ಬಿಟ್ಟ ಕಾಲ್ಗುಣದಿಂದಲೇ ಅಂದ್ಬಿಟ್ಟು ಇಲ್ಲಿ ತಾತ ಹೇಳ್ತಾ ಇರ್ತಾನೆ. ಇದರಿಂದಾಗಿ ತುಂಬ ಖುಷಿ ಆಗ್ತಾ ಇರುತ್ತೆ. ಇನ್ನು ಗೌತಮ್ ಮಗುನ ಕರ್ಕೊಂಡು ಹೋಟೆಲ್ಗೆ ಬರ್ತಾರೆ. ಇನ್ನು ಅಪ್ಪು ಏನೋ ಸ್ಮೆಲ್ ಬರ್ತಾ ಇದೆ ಆಗ್ಲಿಂದ ಅಂದ್ಬಿಟ್ಟು ಅಂತಾರೆ. ಏನೋ ಸ್ಮೆಲ್ಲ, ಏನದು ಅಂತಿದ್ರೆ, ಇಲ್ಲಿ ಚಾಕ್ಲೇಟು ಕೊಡಿಸಲ್ಲ, ಏನೂ ಕೊಡಿಸಲ್ಲ, ಎಲ್ಲಿ ಬಾಯಿ ಉಳುಕ್ ಬರುತ್ತೆ ಮತ್ತು ಎಲ್ಲಿ ಐಸ್ ಕ್ರೀಮ್ ತಿಂದರೆ ನೆಗಡಿ ಆಗುತ್ತೆ ಅಂದ್ಬಿಟ್ಟು ಫೈನಲಿ ಒಂದು ಚಾಕ್ಲೇಟ್ ಕೊಟ್ಟು ತಿನ್ನಿಸ್ತಾ ಇರ್ತಾರೆ. ಅದು ಏನು ಸ್ಮೆಲ್ಲು ಅಂದ್ಬಿಟ್ಟು ಅಂತಿದ್ರೆ, ರೀ ಅವರೆಕಾಳು ಉಪ್ಪಿಟ್ಟು ತಂದಿದ್ದೀವಲ್ಲ ಅದೇ ಸ್ಮೆಲ್ ಏನೋ ಇರ್ಬೋದು ಅಂದ್ಬಿಟ್ಟು ಅಂತಾರೆ. ಏನೋ ಹೌದಾ, ಸರಿ ಸರಿ ಕೊಡಿ ನಾನು ತಿಂತೀನಿ ಅಂದ್ಬಿಟ್ಟು ಅಪ್ಪು ಅಂತಾನೆ. ಏನೋ ಈಗಿನ ಕಾಲದ ಮಕ್ಕಳು ಕಾಂಕ್ರೀಟ್ ಅಂತಾರೆ, ಉಪ್ಪಿಟ್ಟನ್ನ ಯಾರೂ ತಿನ್ನಲ್ಲ, ನೀನು ತಿಂತೀಯ ಅಂದ್ಬಿಟ್ಟು ಮಂದಾಕಿನೇ ಕೇಳ್ತಾರೆ. ಹೌದು, ನನಗೆ ಉಪ್ಪಿಟ್ಟು ಅಂದರೆ ತುಂಬ ಇಷ್ಟ, ಅದರಲ್ಲಿ ಅವರೆಕಾಳು ಉಪ್ಪಿಟ್ಟು ಅಂದರೆ ಇನ್ನೂ ಇಷ್ಟ ಅಂದ್ಬಿಟ್ಟು ತಿಂತಾ ಇರ್ತಾನೆ ಖುಷಿಯಿಂದ, ನೀರೆಲ್ಲ ಕುಡಿತಾನೆ. ಇದರಿಂದಾಗಿ ಅಪ್ಪ ಹೊಟ್ಟೆ ತುಂಬಿತು, ತುಂಬ ಚೆನ್ನಾಗಿದೆ ಅಮ್ಮಮ್ಮ ಈ ಅವರೆಕಾಳು ಉಪ್ಪಿಟ್ಟು ಅಂದ್ಬಿಟ್ಟು ಅಪ್ಪು ಅಂತ ಇರ್ತಾನೆ. ಭೂಮಿಕಾ ನೋಡಿಬಿಟ್ಟು ತುಂಬ ಖುಷಿ ಆಗ್ತಾ ಇರುತ್ತೆ. ಸರಿಯಾಗರೆ ಮಗುನ ಆಟ ಆದರೂ ಆಡ್ಸೋಣ ಬನ್ನಿ ಅಂದ್ಬಿಟ್ಟು ಮಂದಾಕಿನಿ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಪಾರ್ಕಿಗೆ ಬಂದ್ಬಿಟ್ಟು ಅಲ್ಲೇ ಇರುವಂಥ ಮಗುವಿನ ಟಾಯ್ಸ್ ಎಲ್ಲ ಮಂದಾಕಿನಿ ಮತ್ತು ಸದಾಶಿವ ಇಬ್ಬರು ಕೂಡ ಆಡಿಸ್ತಾ ಎಂಜಾಯ್ ಮಾಡ್ತಾ ಇರ್ತಾರೆ. ಭೂಮಿಕಾ ಇದರಲ್ಲಿ ದೂರದಲ್ಲಿ ನಿಂತ್ಕೊಂಡು ಕಣ್ಣೀರಿಡ್ತಾಳೆ. ಅಪ್ಪ ಅಮ್ಮ ನೀವು ಎಷ್ಟು ಖುಷಿಯಾಗಿರಬೇಕು, ಆದರೆ ನಿಮ್ಮ ಖುಷಿನ ಕಿತ್ಕೊಳ್ತಾ ಇದ್ದೀನಿ, ಏನು ಮಾಡೋಕ್ಕಾಗುತ್ತೆ, ಬೇರೆ ದಾರಿನೇ ಇಲ್ಲ ಅಂದ್ಬಿಟ್ಟು ಇಲ್ಲಿ ಭೂಮಿಕಾ ಅಂದ್ಕೊಳ್ತಾ ಇರ್ತಾಳೆ. ಮಲ್ಲಿ ಅಕ್ಕೋರೆ, ಯಾಕೆ ನೀವು ಈ ರೀತಿ ಮನಸ್ಸನ್ನು ಕಲ್ಲು ಮಾಡ್ಕೊಂಡಿದ್ದೀರಾ, ಮುಂದೆ ಏನೂ ಆಗಲ್ಲ, ಪ್ಲೀಸ್ ನೀವು ಈಗಾದರೂ ಒಂದಾಗಲೇಬೇಕು. ನೋಡಿ ಅವ್ರ ಮೊಮ್ಮಗನ ಎಷ್ಟೆಲ್ಲ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಅಂದ್ಬಿಟ್ಟು ಅಂತ ಇರ್ತಾರೆ. ಭೂಮಿಕಾ ಮಾತ್ರ ಏನೂ ಮಾತಾಡದೆ ಸುಮ್ಮನೆ ರಿಯಾಕ್ಟ್ ಮಾಡದೇ ಇರ್ತಾಳೆ. ಇನ್ನು ಇಲ್ಲಿ ಜಯದೇವ್ ಹೇಗಾದರೂ ಮಾಡಿ ಆಸ್ತಿ ಹೊಡ್ಕೊಳ್ಬೇಕಂದ್ರೆ ಆ ಗೌತಮ್ ಮತ್ತು ಭೂಮಿಕಾ ಮಲ್ಲಿ ಎಲ್ಲರೂ ಬರಲೇಬೇಕು ಅಂದ್ಬಿಟ್ಟು ಮನೆಗೆ ರೌಡಿಗಳನ್ನ ಕಳಿಸ್ತಾರೆ. ಹಾಂ ಹೇಳಿ ಬಾಸ್ ಅಂತ ಕೇಳ್ತಿದ್ರೆ, ನಮ್ಮ ಅಣ್ಣ ಮತ್ತು ಅದಕ್ಕೆ ಕಳೆದೋಗಿ ತುಂಬ ವರ್ಷಗಳಾಯಿತು, ಮಿನಿಮಮ್ 5 ವರ್ಷ. ಅವ್ರು ಎಲ್ಲಿದ್ದಾರೆ ಹೇಗಿದ್ದಾರೆ ಅಂತಲೂ ಗೊತ್ತಿಲ್ಲ ನನಗೆ. ಆದಷ್ಟು ಬೇಗ ಅವ್ರು ಎಲ್ಲಿದ್ದಾರೆ ಹೇಗಿದ್ದಾರೆ ನಮ್ಮ ಮನೆಗೆ ಬರಬೇಕು, ಇಲ್ಲ ಅಂದರೆ ನಿಮಗೆ ನಾನೊಂದು ಗತಿ ಕಾಣಿಸ್ತೀನಿ. ನೀವು ಅವ್ರು ಏನಾದರೂ ಹುಡುಕೊಟ್ಟಿ ಅಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ದುಡ್ಡು ಬಿಸಾಕ್ತೀನಿ. ಅವರೆಲ್ಲೇ ಇರಲಿ, ಎಟ್ ಎನಿ ಕಾಸ್ಟ್ ಇನ್ಫಾರ್ಮೇಷನ್ ಬೇಕು ಅಂದ್ಬಿಟ್ಟು ರೌಡಿಗಳ್ನ ಗೌತಮ್ ಮತ್ತು ಭೂಮಿಕನ ಹುಡ್ಕೋಕೆ ಕಳಿಸ್ತಾರೆ ಇಲ್ಲಿ ಜಯದೇವ್. ಇನ್ನು ಇಲ್ಲಿ ಮಗುನ ಕರ್ಕೊಂಡು ಸ್ಟೇಷನ್ಗೆ ಬರ್ತಾನೆ ಗೌತಮ್. ಆನಂದ್ ಕೂಡ ಅಲ್ಲಿ ಬರ್ತಾರೆ. ಸರ್, ಏನಾದರೂ ಇನ್ಫಾರ್ಮೇಷನ್ ಗೊತ್ತಾಯ್ತಾ ಮಗು ಬಗ್ಗೆ ಅಂದ್ಬಿಟ್ಟು ಅಂತಾರೆ. ಛೀ, ಅವ್ರು ಮನುಷ್ಯರೇ ಅಲ್ಲ ಸರ್, ಆ್ಯಕ್ಚುಲಿ ಈ ಮಗು ಅವ್ರದ್ದಲ್ಲ ಅಂತೆ, ಯಾರೋ ಏನೋ ಮಕ್ಕಳನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಿದ್ರಂತೆ. ಆಗ ಅಲ್ಲೆಲ್ಲ ಮಗು ಬೇಕಂತ ಮಾರಬೇಕಾದ್ರೆ ಅವ್ರು ಈ ಮಗುನ ತಗೊಂಡಿರೋದು ಅಷ್ಟೇ, ಮನುಷ್ಯತ್ವ ಅನ್ನೋದೇ ಇಲ್ಲ, ಛ ಅಂದ್ಬಿಟ್ಟು ಬೈಕೊಳ್ತಾ ಇರ್ತಾನೆ ಇಲ್ಲಿ ಪೊಲೀಸ್. ಆಗ ಗೌತಮ್ಗೆ ನೆನಪಾಗುತ್ತೆ. ಆಲ್ರೆಡಿ ಪೊಲೀಸ್ ಬಂದು, ಸರ್ ಅಲ್ಲಿ ಯಾರೋ ಮಕ್ಕಳು ಸ್ಕ್ಯಾಮ್ ಆಗಿತ್ತು, ಅಲ್ಲಿ ಮಕ್ಕಳ ದತ್ತು ತಗೊಳ್ತಾರೆ ಅಂದ್ಬಿಟ್ಟು ಮಾರಾಟಕ್ಕಿಟ್ಟಿದ್ರು, ಆ ಸ್ಕ್ಯಾಮಲ್ಲಿ ನಿಮ್ಮ ಮಗು ಕೂಡ ಹೋಗಿದೆ ಅಂದ್ಬಿಟ್ಟು ಗೌತಮ್ಗೆ ಹೇಳಿದ್ದು ನೆನಪಾಗಿ ಗೌತಮ್ ಹೊರಗಡೆ ಬಂದು, ಆನಂದ ಆ ಮಗುನ ನಾನು ದತ್ತು ಪಡಿತೀನಿ ಕಣೋ ಅಂದ್ಬಿಟ್ಟು ಅಂತಾರೆ. ಆಗ ಆನಂದ್ ಏನೋ ಹೇಳ್ತಿದ್ದೆ ಕಣೋ ಅಂದ್ಬಿಟ್ಟು ಅಂತಾರೆ. ಹೌದು, ಎಟ್ ಎನಿ ಕಾಸ್ಟ್ ಆ ಮಗು ನನಗೆ ಬೇಕೇ ಬೇಕು ಅಂತಾರೆ. ಸರಿ ಅಂದ್ಬಿಟ್ಟು ಪೊಲೀಸ್ ಸ್ಟೇಷನಲ್ಲಿ, ಸರ್ ಈ ಮಗುನ ನಾವೇ ತಗೊಳ್ತೀವಿ ದತ್ತುವಾಗಿ ಅಂದ್ಬಿಟ್ಟು ಒಪ್ಕೊಳ್ತಾರೆ. ಏನು ಹೌದಾ ಸರಿ ಅಂದ್ಬಿಟ್ಟು ಇಲ್ಲಿ ಪೊಲೀಸರು ಅಂತಾರೆ. ಅಂತೂ ಇಂತೂ ಗೌತಮ್ ತನ್ನ ಮಗುನೇ ತಾನೇ ದತ್ತು ಪಡಿತಾ ಇದ್ದಾನೆ. ಇನ್ನು ಇಲ್ಲಿ ಜೈದೇವ್ ಗೌತಮ್ ಮತ್ತು ಭೂಮಿಕನ ಹುಡುಕ್ಸ್ತಾ ಇದ್ದಾನೆ. ಏನಾಗ್ತಿದೆ ಇಲ್ಲಿ ಅಮೃತಧಾರೆ ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಇಲ್ಲಿ ಗೌತಮ್ ಫೈನಲಿ ಅದು ತಂದೆ ಮಗು ಅಂತ ಆದಷ್ಟು ಬೇಗ ಪೊಲೀಸ್ ಕಡೆಯಿಂದ ಏನಾದರೂ ಇನ್ಫಾರ್ಮೇಷನ್ ಸಿಗುತ್ತಾ? ಫೈನಲಿ ಅಂತೂ ಇಂತೂ ಅದೃಷ್ಟ ದೇವತೆ ತನ್ನ ಮಗಳು ತನ್ನ ಪಾಲೇ ಆದ್ಲು. ಭೂಮಿಕಾ ಇಲ್ಲಿ ಅಪ್ಪು ಮತ್ತು ಮೊಮ್ಮಗು ಪ್ರೀತಿ ನೋಡ್ತಾ ಖುಷಿಯಿಂದ ಫೈನಲಿ ಅಪ್ಪ ಅಮ್ಮನ ಜೊತೆ ಮತ್ತೆ ಒಂದಾಗ್ತಾಳ. ಈ ಕೇಳಿ ಜೈದೇವ್ ಕೈಲಿ ಮತ್ತೆ ಸಿಕ್ಕಿ ಬೀಳ್ತಾರ ಗೌತಮ್ ಮತ್ತು ಭೂಮಿಕಾ ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.